ಹಾಯ್.
ಹಲೋ.
ಹಾ, ಇಲ್ಲಿ ನೋಡ್ರಿ, ಇವತ್ತ ಇವೆಲ್ಲ ಕಲರ್ ಕಲರ್ ಡಬ್ಬಿಗಳು ಇಟ್ಟಿದ್ದೀನಲ್ಲ, ಆ ಇದ್ರಾಗ ಸಣ್ಣದ ಯಾವ್ದದ ದೊಡ್ಡದ ಯಾವ್ದದ ನಾ ಹಿಡಿದು ತೋರಿಸ್ತೀನಿ.
ಹಲೋ.
ಆವಾಗ ನೀವು ಹೇಳ್ಬೇಕು. ಯಾರಿಗೆ ಕೇಳ್ತೀನಿ ಅವ್ರಷ್ಟೇ ಹೇಳ್ಬೇಕು, ಮಧ್ಯದಾಗ ಯಾರು ಮಾತಾಡ್ಬಾರ್ದು, ಓಕೆನಾ? ಸರಿ. ಇದು ಮತ್ತು ಇದರಲ್ಲಿ ದೊಡ್ಡದು ಯಾವ್ದದ ಸಾಕ್ಷಿ? Very good. ಇದು ಮತ್ತು ಇದರಲ್ಲಿ ದೊಡ್ಡದು ಯಾವ್ದದ, ಚಿಕ್ಕದು ಯಾವ್ದದ? ಸರಿ. ಅವ್ವಕ್ಕ, ಇವೆರಡು ಡಬ್ಬಗಳು ಹಿಡಿದಿದ್ದೀನಿ.
ರಾಹುಲ, ರಾಹುಲ್,
ಇವೆರಡು ಡಬ್ಬಗಳಲ್ಲಿ ದೊಡ್ಡದು ಯಾವ್ದದ? ಅದು ಅದ. Very good. Niyaz, ಇವೆರಡು ಡಬ್ಬ ಹಿಡದಿನ, ಇದ್ರಾಗ ಸಣ್ಣದು ಯಾವ್ದದ, ದೊಡ್ಡದು ಯಾವ್ದದ?
ವೈಶು,
ಓ, ತೈಮೂರ್, ಇವೆರಡು ಡಬ್ಬಗಳಲ್ಲಿ ಯಾವ್ದು ದೊಡ್ಡದದ, ಯಾವ್ದು ಸಣ್ಣದದ?
ವೈಶು,
ದೊಡ್ಡದು ಯಾವ್ದದ? ಅದು. ಸಣ್ಣದು ಯಾವ್ದದ? Very good. Vaishnavi, ನೀ ಹೇಳು, ಇವೆರಡು ಡಬ್ಬಗಳು ಕಾಣಿಸ್ತಾವಲ್ಲ ನಿನಗೆ, ಇದ್ರಾಗ ದೊಡ್ಡ ಡಬ್ಬ ಯಾವ್ದದ?
ನೀನು ಮಾಡಲಿಲ್ಲ, ನಾನು ಹಿಡಿತೀನಿ.
ಇದ್ರಾಗ ನೀರ್ ಹಾಕಿದ್ರೆ ಕಡಿಮೆ ಹಿಡಿತದ, ಇದ್ರಾಗ ಜಾಸ್ತಿ ಹಿಡಿತದ? ಚಿಕ್ಕದು ದೊಡ್ಡದು ಗೊತ್ತಾಯ್ತಲ್ಲ ಈಗ? ಹಾ, ಈಗ ಸಣ್ಣ ಡಬ್ಬಿಗಳಿಂದ ದೊಡ್ಡ ಡಬ್ಬಿಗೆ ಜೋಡಿಸ್ಬೇಕು.
ವೈಶು, ನಾನು.
ಯಾರು ಜೋಡಿಸ್ತೀರಿ?
ವೈಶು, ವೈಶು, ಆ ಕಡೆ ಬಾಲೆ.
ಹಾ, ಜೋಡಿಸು. ಮ್ಯಾಗಬ್ಬು. ಹ್ಮ್, ಜೋಡಿಸು. ಸಣ್ಣ ಡಬ್ಬಿ ಈ ಕಡೆ ಇಡು, ದೊಡ್ಡ ಡಬ್ಬಿ ಈ ಕಡೆ ಬರ್ಬೇಕು. ಹಾ ಹಾ, ವೆರಿ ಗುಡ್. ನೋಡು, ಯಾವ್ದ್ರ ಮುಂದೆ ಯಾವ್ದು ಬರ್ತದೆ, ತಪ್ಪಾಗಿ ಜೋಡ್ಸತ್ತಿ, ತಪ್ಪು ಜೋಡ್ಸತ್ತಿ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಯಾವ ದೊಡ್ಡದದ, ಯಾವ ಸಣ್ಣದದ? ಸಣ್ಣ ಡಬ್ಬಿಯಿಂದ ದೊಡ್ಡ ಡಬ್ಬಿಗೆ ಜೋಡಿಸು.
ಹಿಂಗ ಸರಿ, ಹಿಂಗ ಬಿಡ್ತಾರೆ.
ತಪ್ಪು, ಜೋಡಿಸು. ಗಲಾಟೆ ಮಾಡಬೇಡಿ, ಪಕ್ಕ ನೋಡು.
ತಪ್ಪೈತ್ರಿ.
ನೀವು ಸುಮ್ಕೊಂಡ್ರು. ಸರಿ.
ಸರ್ ನಿಯಾ ಟೀಚರ್ ನಿಯಾಜ್ಗಳು ಹೋಗಲ್ಗ್ಯಾರಿ ಬಂದು ದಕ್ಲಿ ಸರ್.
ಸರಿ ಆಯ್ತಾ?
ಇಲ್ರಿ.
ವೆರಿ ಗುಡ್, ಶಬಾಷ್. ತುಂಬಾ ದೊಡ್ಡದು ಯಾವುದು?
ಇದು.
ಇದು. ತುಂಬಾ ಚಿಕ್ಕದು ಯಾವುದು?
ಇದು.
Very good. ಇದು ಇದಕ್ಕೆ ಏನಂತಾರ? ಏರಿಕೆ ಕ್ರಮ ಅಂತಾರ. ಏನಂತಾರ? ಹಾ, ಚಿಕ್ಕದಿಂದ ದೊಡ್ಡದಕ್ಕೆ ಜೋಡಿಸಿದ್ರೆ ಏರಿಕೆ ಕ್ರಮ ಅಂತಾರ, ದೊಡ್ಡದ್ರಿಂದ ಚಿಕ್ಕದಕ್ಕೆ ಜೋಡಿಸಿದ್ರೆ ಇಳಿಕೆ ಕ್ರಮ ಅಂತಾರ.
ದೃಶ್ಯ, ಚಿತ್ರಪಟ ಮತ್ತು ವಸ್ತುಗಳ ಮೂಲಕ ತಿಳಿಸಿದಾಗ ಮಕ್ಕಳಿಗೆ ಸುಲಭವಾಗಿ ತಿಳಿಯುತ್ತದೆ.
ಇದೆಲ್ಲ ಇಳ್ಕೊಂಡು ಹೋಗ್ಯದಲ್ಲ, ಹಾ, ಇದು ಇಳಿಕೆ ಕ್ರಮ. ಇದು ಏರ್ಕೊಂಡು ಹೋಗ್ಯದಲ್ಲ, ಇದು ಏರಿಕೆ ಕ್ರಮ.
ಈ ವಿಡಿಯೋ ನಿಮಗೆ ಮೆಚ್ಚುಗೆಯಾದರೆ ಒಂದು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ.
Thank you. ಚಪ್ಪಾಳೆ ತಟ್ರಿ ಎಲ್ಲರಿಗೂ.
ಧನ್ಯವಾದ.
ಬಂದ್ ಮಾಡಿ.